ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತರ ಮಾಡಲು ಒಂದು ಮಾರುತಿ ಆಲ್ಟೊ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಕೊನೆ ತನಕ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲಿನೇ ಮುಂದೆ ಇರುತ್ತೆ ಗಾಡಿಯವ್ರದ್ದು. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ತುಂಬ ಜನ ಕಾಲ್ ಮಾಡ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ, ಗಾಡಿ ಓನರ್ ನಂಬರ್ ಮುಂದೆ ಇರುತ್ತೆ, ಓಕೆನಾ? ಇದು ನಮ್ಮ ಯೂಟ್ಯೂಬ್ ಚಾನಲ್. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿ ಅಂದರೆ ಒಂದು ನಾಲ್ಕೈದು ಫೋಟೋಸ್ ನಿಮ್ಮ ಗಾಡಿದು ಫೋಟೋ ಕಳಿಸಿದರೆ ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ತುಂಬ ಜನ ಹುಡುಕ್ತಾ ಇರ್ತಾರೆ ವೀಕ್ಷಕರೇ alto ಕಾರು, ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನಲ್ಲೂ ಬರ್ತಿರುತ್ತೆ ಗಾಡಿ ಕಾಂಟ್ಯಾಕ್ಟ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವುದು?
ಸರ್, ಇದು alto sir.
Okay, Alto ಮಾಡಲು?
Sir, ಮಾಡಲ್ ಎರಡು ಸಾವಿರದ ಎಂಟು sir.
Okay,
Hello sir, sir sorry, ಹತ್ತು ಸರ್, ಎರಡು ಸಾವಿರ ಹತ್ತು ಸರ್.
ಎರಡು ಸಾವಿರದ ಹತ್ತರ ಮಾಡಲು.
ಹಾಂ sir.
Okay, ಅದು ಯಾವ್ದು ಪಾಸಿಂಗ್, ಎಮ್ ಎಚಾ ಯಾವುದದು?
M H sir, M H sir.
Okay, owner ಎಷ್ಟಾಗಿದ್ದಾರೆ?
Sir, owner third owner sir.
Third.
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಗಾಡಿ ಅದು ಒಂದು ಲಕ್ಷ ಹತ್ತು ಸಾವಿರ ಓಡಿದೆ ಸರ್.
ಒಂದು ಲಕ್ಷದ ಹತ್ತು ಸಾವಿರ ಈಗ ಆಲ್ರೆಡಿ ಓಡಿದೆ.
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದ್ದಾವೆ?
ಸರ್, ಟೈರ್ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಇದೆ ಸರ್.
ಎಂಬತ್ತೈದು ಪರ್ಸೆಂಟ್ ಇದ್ದಾವೆ.
ಹಾಂ ಸರ್.
ಓಕೆ, ಗಾಡಿ F C insurance?
Sir, F C sir ಆಯ್ತು ಸರ್, ಇನ್ನೊಂದು ಒಂದು ವರ್ಷ ಇದೆ ಸರ್.
ಹ್ಞೂ.
ಇನ್ಶೂರೆನ್ಸ್ ಇನ್ನೊಂದು ಎಂಟು ತಿಂಗಳಿದೆ ಸರ್.
ಎಂಟು ತಿಂಗಳಿದೆ ಇನ್ಸೂರೆನ್ಸು.
ಹಾಂ ಸರ್.
ಓಕೆ, ಕಂಡೀಷನ್ ಹೆಂಗಿದೆ?
ಸರ್, ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್, ಏನೇ ಪ್ರಾಬ್ಲಮ್ ಇಲ್ಲ ಸರ್, ಗಾಡಿ ಫುಲ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸು?
ಹ್ಞೂ. ಸರ್, ಏನಿಲ್ಲ ಸರ್, ಅದು ಪವರ್ ಸ್ಟೇರಿಂಗ್ ಇದೆ ಸರ್.
ಹ್ಞೂ.
ಪವರ್ ವಿಂಡೋ ಇಲ್ಲ ಸರ್ ಅದು.
ಹ್ಞೂ.
ಗಾಡಿ ಸರ್ ಎ ಸಿ ಚಾಲೂ ಇದೆ ಸರ್ ಒಳಗೆ.
ಹ್ಞೂ.
ಆನಂತರ ಸರ್ ಟೇಪ್ ಇದೆ, ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟಿದೆ ಸರ್.
ಓಕೆ, ಇದು ಯಾವುದು ರೆಡ್ ಕಲರಾ?
ಹಾಂ sir, red colour sir.
Okay, ಈಗ ಅಂದರೆ ತೊಗೊಳ್ಳೋರಿಗೆ ಏನು ಪ್ರಾಬ್ಲಮ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಅಷ್ಟೇ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್. ಎಲ್ಲ ಸರ್ ಕಂಡೀಷನ್ ಇದೆ ಸರ್. ಮಿಸ್ತ್ರಿ ಬಂದು ನೋಡಿ ಚೆಕ್ ಮಾಡ್ಕೊಂಡು ಗಾಡಿ ತೊಗೊಂಡು ಹೋಗ್ಬೋದು ಸರ್. ಎಕ್ದಮ್ ಕಂಡೀಷನ್ ಇದೆ ಸರ್ ಗಾಡಿ.
ಹ್ಞೂ, ಬಾಡಿ ಲೈನೆಲ್ಲ ಚೆನ್ನಾಗಿದೆಯಾ? ಡೆಂಟು ಸ್ಕ್ರ್ಯಾಚು?
ಹಾಂ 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 ಏನೂ ಇಲ್ಲ ಸರ್, ಏನಿಲ್ಲ, ಎಲ್ಲ ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ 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 ಓಕೆ, ಎಲ್ಲಿರೋದು ಗಾಡಿ?
ಸರ್, ಇದು ಬೆಳಗಾವಿ ಡಿಸ್ಟಿಕ್ ಸರ್, ಯರಗಟ್ಟಿ ತಾಲೂಕು, ಕಡಬಿಯಲ್ಲಿ.
ಹ್ಞೂ, ಏನು ಹೇಳ್ತೀರಾ ಸರ್ ಗಾಡಿಗೆ ರೇಟು?
ಸರ್, ಒಂದು ನಲ್ವತ್ತು ಸರ್.
ಒಂದು ಲಕ್ಷದ ನಲ್ವತ್ತು ಸಾವಿರ?
ಹಾಂ ಸರ್.
ಕಡಿಮೆ ಆಗುತ್ತಾ?
ಹಾಂ, ಆಗುತ್ತೆ ಸರ್, ಬಂದರೆ ಕಡಿಮೆ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್, ಇದೆ.
ಸರಿ ಸರ್, ಆಯ್ತು.